ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back S C K vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿರುವುದು ನಮ್ಮ ಹಳೆ ಗಾಡಿಯಿಂದ. ಇಲ್ಲಿ ಯಾರಿಲ್ಲ ಅಂತ ಗೊತ್ತುಂಟು ನಿಮಗೆ, ವಸಂತನನ್ನು ಕಾಣ್ತಾ ಇಲ್ಲ ಅಲ್ಲ, ಅಲ್ಲಿಗೆ ಹೋಗಿದ್ದಾರೆ. ಹೋಟೆಲ್ ಆರಿಗಾಸ್ ಅಂತ ಉಂಟಲ್ಲ, ಅಲ್ಲಿ ಒಂದು ಐಟಮ್ ಹಾಕ್ಲಿಕ್ಕಿತ್ತು. ಈಗ ಅಟ್ ಪ್ರೆಸೆಂಟ್ ಆಗಿ ಎಲ್ಲಿದ್ದೇನೆ ಅಂತ ಹೇಳಿದರೆ ಬೆಳ್ತಂಗಡಿಯಲ್ಲಿದ್ದೇನೆ. ಇದು ಕೋರ್ಟಿಗೆ ಹೋಗುವ ರೋಡು. ಓ, ಇಲ್ಲಿ ಸ್ವಲ್ಪ ಈ ಕಡೆಯಿಂದ ಎದುರು ಹೋದರೆ ನಮ್ಮ ಬೆಳ್ತಂಗಡಿ ಬಸ್ ಸ್ಟ್ಯಾಂಡ್ ಸಿಗ್ತದೆ. ಇವತ್ತು ನಮ್ಮ ಲೈನ್ ಇರೋದು ಸವಣಾಲ್ ಕಡೆ. ಸವಣಾಲ್ ಮತ್ತು ಲೈನೆಲ್ಲ ಚಿಕ್ಕದು ಶಾರ್ಟ್ ಎಲ್ಲ ಆಗಿದೆ. ನೋಡುವ, ತೋರಿಸ್ತೇನೆ ನಿಮಗೆ ಎಂತೆಂತಾಗಿದೆ ಅಂತ. ಮತ್ತು ತುಂಬ ಆರ್ಡ್ರ್ ಎಲ್ಲ ತುಂಬ ಉಂಟು. ನೋಡುವ ಮುಂದೆ ಮುಂದೆ ಎಂತೆಲ್ಲ ಅಪ್ಡೇಟ್ ಅಂತ ತೋರಿಸ್ತೇನೆ. ವಸಂತಣ್ಣ ಬರಲಿ ಫಸ್ಟಿಗೆ. ಇದೊಂದು ಹೊಸತಂಗಡಿ ಅಂತೆ, ಹೋಟೆಲ್ ಆರಿಗಾಸ್ ಅಂತ. ಆ, ಹೊಸತಂಗಡಿಗೆ ಐಟಮ್ ಕೊಟ್ಟು ಕಳಿಸಿದ್ದೇನೆ ಬಿಲ್ಲೆಲ್ಲ. ಅವ್ರು ತಕೊಂಡು ಬಂದಮೇಲೆ ಇಲ್ಲಿಂದ ಸೀದಾ ಹೊರಡುವ ಬನ್ನಿ. ಸಂತೆಕಟ್ಟೆ ಎಲ್ಲ ಪಾಸ್ ಮಾಡಿ ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ನೋಡಿ ಒಮ್ಮೆ. ಯಾರು ಒಂದು ನಮಸ್ಕಾರ ಹಾಕಿ ಅಲ್ಲಿಂದನೇ.
ನಮಸ್ಕಾರ.
ಹಾ, ಇಲ್ಲಿಗ ಸಂತೆಕಟ್ಟೆ ಪಾಸ್ ಎಲ್ಲ ಆಯಿತು. ಅಲ್ಲೆಲ್ಲ ಐಟಮ್ ಎಲ್ಲ ತಗೊಂಡು ಬಿಲ್ಲೆಲ್ಲ ತಗೊಂಡು ಬಂದು ಕೊಟ್ಟರು ವಸಂತಣ್ಣ. ಈಗ ಸೀದಾ ಸವಣಾಲ್ ಕಡೆ ಹೋಗಬೇಕು. ಸವಣಾಲಿಂದ ಶಿರ್ಲಾಲಿಗೆ ಹೋಗಬೇಕು. ಶಿರ್ಲಾಲಿಂದ ಮತ್ತೆ ವೇಣೂರಿಗೆಲ್ಲ ಹೋಗ್ಲಿಕ್ಕೆ ಉಂಟು. ತೋರಿಸ್ತೇನೆ ನಿಮಗೆ ಮುಂದೆ ಮುಂದೆ ಎಂತ ಅಂತ. ಇಲ್ಲಿ ಒಂದು ಕನ್ಸ್ಟ್ರಕ್ಷನ್ ಮಾರ, ಕನ್ಸ್ಟ್ರಕ್ಷನ್ ನಡೀತಾನೇ ಉಂಟು, ನಡೀತಾ ಇರಲಿ, ನಾವು ನಮ್ಮಷ್ಟಕ್ಕೆ ಹೋಗುವ. ಇಲ್ಲಿ ಫಸ್ಟಿಗೆ ರೈಟ್ ಸೈಡ್ ಸ್ಟ್ರೈಟ್ ಹೋಗ್ಲಿಕ್ಕಿಲ್ಲ. ಸ್ಟ್ರೈಟ್ ಹೋದರೆ ಎಲ್ಲಿಗೆ ಹೋಗ್ತದೆ ವಸಂತಣ್ಣ? ಸ್ಟ್ರೈಟ್ ಹೋದರೆ ಗುರುವಾಯನಕೆರೆ ಹೋಗ್ತದೆ. ನಾವು ಸ್ಟ್ರೈಟ್ ಹೋಗುವಾಗಿಲ್ಲ, ರೈಟ್ ತಕೊಂಡು ಸೀದಾ ಸವಣಾಲ್ ಕಡೆ ಹೋಗಬೇಕು. ಹೋಗುವ ಬನ್ನಿ. ಗಂಟೆ ಕರೆಕ್ಟಾಗಿ ಒಂದು ಗಂಟೆ ಆಯಿತು. ಸವಣಾಲ್ ರೋಡಲ್ಲಿ ಹೋಗ್ತಾ ಇದ್ದೇವೆ. ಸವಣಾಲ್ ರೋಡಲ್ಲಿ ಯಾವ ಥರ ಇದು ಹಳ್ಳಿ ಪ್ರದೇಶ ಅಂತಲ್ಲ?
ಹೌದು.
ಹಳ್ಳಿ ಪ್ರದೇಶದಲ್ಲಿ ಹೋಗ್ಲಿಕ್ಕೆ ಎಂಥ ಖುಷಿ ಅಂತ ಹೇಳಿದರೆ, ಇಲ್ಲಿ ನೋಡಿ ಆ ಕಡೆ ಈ ಕಡೆ ಎಲ್ಲ ಮರಗಳೇ. ಇಲ್ಲಿ ಸ್ವಲ್ಪ ಎಷ್ಟು ಬಿಸಿಲಿದ್ರು ಕೂಡ ಅದು ಗೊತ್ತಾಗುದಿಲ್ಲ ಅಷ್ಟೆಂತ ಬಿಸಿಲು. ಇಲ್ಲಿಂದ ಕರೆಕ್ಟಾಗಿ ಮೂರು ಕಿಲೋಮೀಟರ್ ಉಂಟು ಸವನಾಲಿಗೆ. ಹೋಗುವ, ಆದಷ್ಟು ಬೇಗ ಬೇಗ ಹೋಗುವ, ಬೇಗ ಬೇಗ ಹೋಗಿ ರೀಚ್ ಮಾಡಬೇಕು. ವಸಂತಣ್ಣ ಎಂತಾದ್ರೆ ಮಾತಾಡಿ, ನೀವು ಕೈ ಕಾಲು ಮಾಡಿ ಕುತ್ತ ಮಾಡಿ ನೀನು ಕುತ್ಕೊಳ್ಳೋದಲ್ಲ, ಮಾತಾಡಿ. ಪ್ರಕೃತಿ ಸೌಂದರ್ಯ ಇಲ್ಲಿ ಚಂದ ಉಂಟು ಮಾರ, ತೋರಿಸ್ತೇನೆ ಎಂತ ಹೇಳಿ.
ಬಿಸಿಲು ಉಂಟಲ್ಲ, ಬಿಸಿಲು.
ಹಾ,
ಬಿಸಿಲು ಬೆಳಿಗ್ಗೆ ಚಳಿ ಆಗ್ತದೆ ಮಾರ್ರೆ, ರಾತ್ರಿ ಬಿಸಿಲು, ಮಧ್ಯಾಹ್ನ ಹತ್ತು ಗಂಟೆ ಆಗುವಾಗ ಬಿಸಿಲು ಬರ್ತದೆ.
ಹಾ, ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಹೌದು.
ಒಂದು ಒಂದು ಕುಪ್ಪಿ ನೀರು ತಗೊಂಡಿದ್ದೆ ಹೊರಡುವಾಗ, ಅದು ಖಾಲಿಯಾಗಿ ಆಯ್ತು. ಈಗ ಎಂತದು ಒಂದು ಐದು ಕಿಲೋಮೀಟರ್ ಬರಲಿಲ್ಲ, ಐದು ಕಿಲೋಮೀಟರ್ ಬರುವಷ್ಟರಲ್ಲಿ ಒಂದು ಕುಪ್ಪಿ ಖಾಲಿ. ಆ ಥರ ಉಂಟು ಇಲ್ಲಿ ಮಾತ್ರ. ಇಲ್ಲಿಂದ ಬರುವಾಗ ಸ್ವಲ್ಪ ಬಿಸಿಲು ಬಿಸಿ ಗೊತ್ತಾಗುದಿಲ್ಲ ಇಲ್ಲಿ.
ಎಂತ ಗೊತ್ತಾಗುದಿಲ್ಲ ರೋಡ್.
ಅಲ್ಲಿ ನಮ್ಮ ಜಂಕ್ಷನ್ ಅಷ್ಟು ಗೊತ್ತಾಗುದಿಲ್ಲ, ಜಂಕ್ಷನ್ ಅಷ್ಟು ಗೊತ್ತಾಗುದಿಲ್ಲ. ಇದು ನಮ್ಮ ಇಲ್ಲಿ ಉಜಿರೆಯಲ್ಲೆಲ್ಲ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಇಲ್ಲಿ ಸ್ವಲ್ಪ ನೆರಳೆಲ್ಲ ಉಂಟು, ಅದಕ್ಕೋಸ್ಕರ ಸ್ವಲ್ಪ ಆರಾಮಾಗಿ ಇದ್ದೇವೆ. ಇಲ್ಲಿಂದ ಮೊದಲು ಇಲ್ಲಿಗೆ ಒಂದು ಆಗ್ತಾ ಇದ್ವಿ, ಇಲ್ಲಿಂದ ಒಳಗಡೆ ಒಂದು ಅಂಗಡಿಗೆ, ಈಗ ಇಲ್ಲ. ಫೈನಲಿ ಸವಣಾಲ್ ರೀಚ್ ಆಗಿ ಆಯಿತು. ಈಗ ಇದು ಸವಣಾಲ್ ಆ್ಯಕ್ಚುಲಿ ನಾವು ಒಳಗಡೆ ಹೋಗಬೇಕು ಇಲ್ಲಿಂದ, ಮತ್ತೆ ಇಲ್ಲಿಂದ ಈ ಕಡೆ ಹೋಗಬೇಕು ಶಿರ್ಲಾಲಿಗೆ. ಫಸ್ಟಿಗೆ ಇದರ ಒಳಗಡೆ ಹೋಗಿ ಫಸ್ಟ್ ಪಾಯಿಂಟ್ ರೀಚ್ ಮಾಡುವ. ಫಸ್ಟ್ ಅಂಗ್ ಫಸ್ಟ್ ಅಂಗಡಿ ಇವರದ್ದೇ ಅಲ್ಲ, ಬೋನಿ ಬೋನಿ ಅಲ್ಲ, ಬಾ ಒಂದಾಯ್ತಲ್ಲ.
ಹೌದೌದು, ರೋಡ್ ನೋಡಿ.
ಹಾಂ, ರೋಡು ಇದು ರೋಡ್ ತೋರಿಸಿದ್ದೇವೆ ಅವರಿಗೆ. ಮತ್ತೆ ಎಂತ ಮಾಡುದು, ನಮ್ಮ ಲೆಫ್ಟ್ ಸೈಡ್ ಇದೊಂದು, ನೀವು ರೆಗ್ಯುಲರ್ ಆಗಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಗೊತ್ತಿರಬಹುದು, ನಮ್ಮ ಲೆಫ್ಟ್ ಸೈಡ್ ಇದೊಂದು ಟೈರ್ ಸರಿ ಇಲ್ಲ ಅಲ್ಲ ವಸಂತಣ್ಣ, ಅದರದ್ದು ಎಲ್ಲ ಚಪ್ಪೆ ಎಲ್ಲ ಬಿಚ್ಚಿ ಹೋಗಿದೆ,
ಹಾ, ಆದ್ರೂ ಕೂಡ ದನಿಯವರು ಮಾಡಿಸುವುದಿಲ್ಲ.
ಕೆತ್ತಿ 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 ಕೆತ್ತನೆ ಆಗಿ ಹೋಗಿದೆ. ಇನ್ನು ಅದನ್ನು resole ಕೊಟ್ರೆ ಎಲ್ಲಿ ಕೆತ್ತುವುದು, ನಮ್ಮ ಮಂಡೆಯನ್ನೇ ಕೆತ್ತಬೇಕಷ್ಟೇ ಕುತ್ಕೊಂಡು.
ಹಾ
ಆ ಅದಕ್ಕೋಸ್ಕರ ಈ ಇಂಥ ರೋಡ್ಗಳಲ್ಲಿ ಓಡಾಡುವಾಗ ಭಯ ಆಗ್ತದೆ. ನಮ್ಮ ಟೈರ್ ಕೂಡ ಸರಿ ಇಲ್ಲಲ್ಲ, ಅದಕ್ಕೋಸ್ಕರ. ಇಲ್ಲದಿದ್ರೆ ತೊಂದರೆ ಇಲ್ಲ. ನಮ್ಮ ಈಗ ಗಾಡಿದು ಮೂರು ಟೈರು ಹೊಸತುಂಟು, ಈಗ ಒಂದು ಟೈರ್ ಮಾತ್ರ ಅದೊಂದು ಹಾಕಿದ್ರೆ ಓನರ್ ಹತ್ರ ಹೇಳಿದೆ, ಅವರು ಆರ್ಡರ್ ಕೊಟ್ಟಿದ್ದೇನೆ ಅಂತ ಹೇಳಿದ್ರು.
ಹಾ
ಎಂತ ಅಂತ ನೋಡುವ. ಇಲ್ಲಿಂದ ಫಸ್ಟಿಗೆ ಫಸ್ಟ್ ಪಾಯಿಂಟ್ ಫಸ್ಟ್ ಅಂಗಡಿಗೆ ರೀಚ್ ಆಗುವ ಬನ್ನಿ. ಫೈನಲಿ ಸವನಾಲ್ಗೆ ರೀಚ್ ಆದ್ವಿ. ಇಲ್ಲಿಗೆ ಐಟಮ್ ಹಾಕ್ಲಿಕ್ಕೆ ಉಂಟು. ಮೊದಲು ಐಟಮ್ ಹಾಕುವ ಬಂದು. ಎಂತೆಲ್ಲ ಉಂಟಂತ ಹೇಳಿದರೆ ಅಕ್ಕಿ ಎಲ್ಲ ಹಾಕ್ಲಿಕ್ಕೆ ಉಂಟು. ವಸಂತಣ್ಣ ರೆಡಿಯಾ? ಫೈಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ರೆಡಿ ರೆಡಿ.
ರೆಡಿ ಅಲ್ಲ. ಇದೊಂದು ಎಣ್ಣೆ ಹಾಕ್ಲಿಕ್ಕೆ ಉಂಟು, ಮತ್ತೆ ಎಂತ ಅಕ್ಕಿ ಹಾಕ್ಲಿಕ್ಕೆ ಉಂಟು ವಸಂತಣ್ಣ. ಮತ್ತೊಂದು ಗಣೇಶ ಕೊಟ್ಟಿದ್ದಾರಾ?
ನನ್ನ ಹತ್ರ ಯಾವುದು ಬರಲಿಲ್ಲ.
ಆ ಒಂದು ಕಟ್ಟು ಕೊಟ್ಟಿದ್ದಾರಲ್ಲ ಇಲ್ಲಿ, ಇದು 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 ಇದೊಂದು ಕಟ್ಟು.
ಉಂಟಲ್ಲ ಸವನ.
ನೀವು ಬಸ್ಸಿಗೆ ಅಕ್ಕಿ ತಗೊಂಡೋಗಿ. ಮತ್ತೆ ಹಾಂ ಅಕ್ಕಿ ಬಂತು.
ಅದೇ ಬರ್ತದೆ ನನ್ನ ಕೈ. ಅಕ್ಕಿ ಬಂತು.
ಇದೊಂದು ಇದೊಂದು ಹಾಕುವ. ಅಕ್ಕಿ ಬಿಲ್ಲು ತಗೊಂಡು ಇಲ್ಲಿಂದ ಶಿರ್ಲಾಲ್ ಕಡೆಗೆ ಹೋಗಬೇಕು. ನಮ್ಮ ಟೈರ್ ತೋರಿಸ್ಬೇಕಲ್ಲ ನಿಮಗೆ. ನಮ್ಮ ಟೈರ್ ಇದೆ, ಇದೇ ಭಯ ಆಗುದಂತ ಹೇಳಿದ್ದು. ಈ ಟೈರ್ ನೋಡಿ ಯಾವ ಥರ ಚಪ್ಪೆ ಎಲ್ಲ ಹೋಗಿದೆ. ಇದೇ ಅಂಗಡಿ ಅಲ್ಲಿ ವಸಂತನ ಹೋಗ್ತಾ ಇದ್ದಾರೆ ನೋಡಿ, ಅದೇ ಅಂಗಡಿಗೆ ಹಾಕ್ಲಿಕ್ಕೆ ಇರುದು, ಹಾಕ್ತಾ ಇದ್ದಾರೆ. ಇದೊಂದು ಐಟಮ್ ಹಾಕ್ಲಿಕ್ಕೆ ಉಂಟು. ನಿಮ್ಮ ಹತ್ರ ಇನ್ನೊಂದು ವಿನಂತಿ, ದಯವಿಟ್ಟು ವಿಡಿಯೋ ನೋಡುವವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಹಾಂ ಆಯ್ತಾಯ್ತು, ವಿಡಿಯೋ ನೋಡುವವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಕಷ್ಟದಲ್ಲಿ ಎಲ್ಲ ನೋಡಿ ಇಲ್ಲಿ ಈ ಲೈನಿಗೆಲ್ಲ ಬಂದು ಎಂತ ವಸಂತಣ್ಣ ಇಲ್ಲಿ ಬನ್ನಿ ಒಮ್ಮೆ, ಇಲ್ಲಿ ಬನ್ನಿ ಬನ್ನಿ ಮೊದಲು ಬನ್ನಿ.
ಬರ್ತೇನೆ.
ಹೇ ಅದಲ್ಲ ಡೋರ್ ಹಾಕೋದಲ್ಲ, ಅವ್ರ ಹತ್ರ ಇದೇ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ.
ದೂರ.
ನೀವೇ ನೀವೇ ನಾನು ಹೇಳಿ ಹೇಳಿ ಸಾಕಾಯ್ತು ಅವ್ರ ಹತ್ರ.
ನಾನು ಕೂಡ ಹೇಳಿದ್ದೇನೆ ಅವರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ. ಅವರು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲ ಮಾಡಿ ಎಂತೆಲ್ಲ ಉಂಟು ಅದನ್ನೆಲ್ಲ ಮಾಡಿ. ಯಾಕಂತ ಹೇಳಿದರೆ ನಾವು ಇಷ್ಟು ಪ್ರಯತ್ನ ಪಟ್ಟು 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 ಒಂದು ಕೊಟ್ಟಿದ್ದೇನೆ ಕೊಟ್ಟಿದ್ದೇನೆ ಇಷ್ಟು ವೀಡಿಯೋ ಮಾಡುವಾಗ ನೀವೊಂದು ಸಬ್ಸ್ಕ್ರೈಬ್ ಮಾಡಿ ನಮಗೆ ತುಂಬ ಖುಷಿ ಆಗ್ತದೆ. ಇಲ್ಲಿಂದ ಅದು ಅಲ್ಲದೆ ಈಗ ಇಲ್ಲೆಲ್ಲ ವೀಡಿಯೋ ಮಾಡ್ತೇನಲ್ಲ, ಈಗ ಫಸ್ಟ್ ನೋಡಿ ಇಲ್ಲಿ ಈಗ ಗಾಡಿ ನಿಲ್ಲಿಸಿದ್ದೇನೆ. ಇಲ್ಲಿ ಆದಮೇಲೆ ಲೈನೆಲ್ಲ ಆದಮೇಲೆ ಮನೆಗೆ ಹೋದ್ಮೇಲೆ ಮತ್ತೆ ಎಡಿಟ್ ಮಾಡಿ, ತಮ್ನೇಲ್ ಎಡಿಟ್ ಮಾಡಿ, ಮತ್ತೆ ಬೆಳಿಗ್ಗೆ ಬಂದು ಅಪ್ಲೋಡ್ಗೆ ಇಟ್ಟು ಸ್ಟೆಜ್ ಶೆಡ್ಯೂಲ್ ಮಾಡಿ ಎಲ್ಲ ಆಗುವಾಗ ತುಂಬ ಕಷ್ಟ ಆಗ್ತದೆ ವೀಡಿಯೋ ಮಾಡಲಿಕ್ಕೆ. ಆದರೂ ಆದರೂ ಸಹ ನಿಮಗೆ ನಾನು ತೋರಿಸ್ತಾ ಇದ್ದೇನೆ ನಮ್ಮ ಜೀವನದ ಕಂಟೆಂಟ್ ಬೇರೆ ಅಂತ ಇಲ್ಲ, ನಮ್ಮ ಜೀವನ ಹೇಗೆ ನಡೀತುಂಟಂತ ಅಷ್ಟೇ. ಹಾಗಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಂದ ಬಿಲ್ಲು ತಗೊಂಡು ಸೀದಾ ಹೊರಡುವ ಬನ್ನಿ. ಸವನಾಲಿಂದ ಬಿಲ್ಲೆಲ್ಲ ತಗೊಂಡು ಈಗ ಶಿರ್ಲಾಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಶಿರ್ಲಾಲಿಗೆ ಕರೆಕ್ಟಾಗಿ ನಾಲ್ಕು ಕಿಲೋಮೀಟರ್ ಉಂಟು, ಹೋಗ್ತಾ ಇದ್ದೇವೆ. ವಸಂತಣ್ಣ, ಅಲ್ಲಿಗೆ ಹೆಸರೆಂತಂತೆ ಊರಿದ್ದು?
ಅದು ಸವನಲಂತೆ, ಮತ್ತೆ ಬೆಲತ್ತಗಟ್ಟೆ ಅಂತೆ, ಮತ್ತೆ ಇದಂತೆ.
ಹಾ, ಎಂತ?
ಊರ ಹೆಸರು ಹೇಳಿದ್ರು ಅವರು. ಸವನಾಲು, ಬೆಲತ್ತಗಟ್ಟೆ.
ಹಾ, ಒಂದು ಸವನಾಲು ಪೆಳತಕಟ್ಟೆ, ಮತ್ತೆ ಒಂದು ಹೆಸರು ಇದಂತೆ ಇದಂತೆ.
ಎಂತ
ಅದಾಯ್ತನ ಮಂಡ್ಯ ಗೊತ್ತಾ? ಅವಿಪಾಡು ಎಂತದ ಹೇಳಿದ್ದು. ನಾನು ಅಲ್ಲಿಗೆ ನಿಜವಾಗಿ ಸವನಾಲ್ ಅಂತ ಅನ್ಕೊಂಡದ್ದು ಮಾರ. ಸವನಾಲ್ ಹೌದು, ನಿಜವಾಗಿ ಕೆಳಗಡೆ ಅಲ್ಲಿ. ನಾನು ಈಗ ಅಲ್ಲಿಂದ ಮೇಲೆ ಹೋದಲ್ಲ, ಅಲ್ಲಿ ಹೈವೇಗೆ ಸವನಾಲ್, ಇದು ಅಲ್ಲಿದ ಪೆಳತಗಟ್ಟೆ, ಪೆಳತ್ತಗಟ್ಟೆ ಅಂತೆ.
ಸವಣಾಲು, ಬೆಲತ್ತಗಟ್ಟೆ.
ಈಗ ಗೊತ್ತಾಯ್ತು, ವಸಂತಣ್ಣ ಕೇಳಿದ್ರಂತೆ ಅಲ್ಲಿ. ಇಲ್ಲಿಂದ ಫಸ್ಟಿಗೆ ಇಲ್ಲಿ ಗಂಟೆ ಒಂದೂವರೆ ಆಗ್ತಾ ಬಂತು. ಇಲ್ಲಿ ಫಸ್ಟಿಗೆ ಶಿರ್ಲಾಲಿಗೆ ಒಂದು ಅಂಗಡಿ ಹಾಕ್ಲಿಕ್ಕೆ ಉಂಟು. ಶಿರ್ಲಾಲಿಗೆ ಹಾಕಿ ಮತ್ತೆ ಊಟಕ್ಕೆ ಹೋಗ್ಬೇಕು. ಊಟ ಮಾಡಿ ಮತ್ತೆ ಮುಂದಿನ ಕಾರ್ಯ ನೋಡುವ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ತಿಂಡಿ ತಿಂದದ್ದು ಸಹ ಸರಿಯಾಗ್ಲಿಲ್ಲ. ಅದು ತಿಂಡಿ ತಿಂದದ್ದು ಅಲ್ಲಿಯೇ ಕರಗಿ ಹೋಯ್ತು ಬಿಲ್ ಕಟ್ಟುವಾಗ ಅಲ್ಲ.
ಹೌದು, ನೋಡಿದ್ದ.
ಅದಕ್ಕೂ ಹಾ ಲೋಡ್ ಇತ್ತು ತುಂಬ. ಅದಕ್ಕೋಸ್ಕರ ಫಸ್ಟಿಗೆ ಊಟ ಮಾಡಿ ಮತ್ತೆ ಐಟಮ್ ಹಾಕುವ ಬಾಕಿದು. ಫಸ್ಟಿಗೆ ಶಿರ್ಲಾಲಿಗೊಂದು ಅಂಗಡಿ ಹಾಕುವ ಅಲ್ಲ ಫಸ್ಟಿಗೆ.
ಹೌದೌದು, ಭಗವಾನಿಗೆ.
ಹಾ, ಭಗವಾನಿಗೆ ಹಾಕಿ ಮತ್ತೆ ಹೋಗುವ ಮುಂದೆ. ನಮಗೆ ಮಾತಾಡ್ತಾ ಮಾತಾಡ್ತಾ ಶಿರ್ಲಾಲ್ ಬಂದದ್ದೇ ಗೊತ್ತಾಗ್ಲಿಲ್ಲ ಮಾರ್ರೆ. ಶಿರ್ಲಾಲ್ ಬಂದು ಕೂಡ ಆಯ್ತು. ಇಲ್ಲಿಂದ ನಾವು ಲೆಫ್ಟ್ ರೈಟ್ ತಗೊಳ್ಬೇಕು, ಮತ್ತೆ ಇದು ಇಲ್ಲಿಂದ ಲೆಫ್ಟ್ ಆಗಿ ಹೋಗ್ಬೇಕು ಸ್ಟ್ರೈಟ್ ರೋಡಲ್ಲಿ. ನಾವು ಫಸ್ಟಿಗೆ ಈ ಕಡೆ ಹೋಗ್ಬೇಕು, ಫಸ್ಟ್ ಈ ಕಡೆಗೆ ಹೋಗುವ, ಮತ್ತೆ ಆ ಕಡೆ ಹೋಗ್ಲಿಕ್ಕೆ. ಮುಂಚೆ ಇಲ್ಲಿ ಎಷ್ಟು ಅಂಗಡಿ ಇತ್ತು ಗೊತ್ತುಂಟಾ?
ಎಷ್ಟಿತ್ತು?
ಅಲ್ಲೆಲ್ಲ ಇತ್ತು, ಅಲ್ಲಿ ಮುಂಚೆ ಅಲ್ಲೆಲ್ಲ ಇತ್ತು. ಈಗ ಅಲ್ಲಿ ಆರ್ಡರ್ ಕೊಡಲಿಲ್ಲ. ನಾವು ಯಾವತ್ತು ಊಟ ಮಾಡುದು ಇಲ್ಲಿ, ಆದರೆ ಇವತ್ತು ಚೇಂಜ್ ಮಾಡುವ ಅಂತ ಅಲ್ಲ ವಸಂತಣ್ಣ.
ಹೌದೌದು
ಇಲ್ಲಿ ಸ್ವಾಮಿ ಕೊರಗಜ್ಜ ಕ್ಯಾಂಟೀನ್ ಅಂತ ಒಂದುಂಟು, ಅಲ್ಲಿ ಊಟ ಮಾಡುವ ಅಂತ. ಟೇಸ್ಟ್ ನೋಡುವ, ಟೇಸ್ಟ್ ಕೂಡ ಹೇಳ್ತೇನೆ ಹೇಗಿತ್ತು ಅಂತ ಹೇಳಿ. ಫಸ್ಟಿಗೆ ಓ ಇಲ್ಲಿ ಒಂದು ಅಂಗಡಿ ಹಾಕ್ಲಿ ಉಂಟು ಭಗವಾನ್ ಅಂತ ಹೇಳಿ. ನೀವು ಆಲ್ಮೋಸ್ಟ್ ನೋಡಿದ್ದೀರಿ, ನೋಡದಿದ್ದವರು ನೋಡದ ನೋಡದಿದ್ದವರಿಗೆ ತೋರಿಸ್ತೇನೆ ಬನ್ನಿ. ಯಾರಾದರೂ ಹೊಸಬ್ರು ಬಂದಿದ್ರೆ, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಲ್ಲ, ಅದನ್ನೇ ಕೇಳುದು ನಾವು.
ಹೌದೌದು.
ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ ದಯವಿಟ್ಟು. ಎಷ್ಟು ಕಷ್ಟದಲ್ಲಿ ವಿಡಿಯೋ ಮಾಡುವಾಗ. ಆ, ಅದು ಹೋಟೆಲ್ ಖಾಲಿ ಇತ್ತು ಅಂತಲ್ಲ, ನೋಡಿದ್ರಾ?
ಹಾ, ಹೋಟೆಲ್ಗಳಿದೆ.
ಹೋಟೆಲ್ ಖಾಲಿ ಇತ್ತು. ಇದೇ ಅಂಗಡಿಗೆ ಹಾಕ್ಲಿಕ್ಕೆ ಇರುದು.
ಯಾವಾಗ ನೋಡಿದ್ರು ಬಂದ.
ಹಾ, ಇಲ್ಲಿ ಯಾವಾಗ ನೋಡಿದ್ರೆ ಬಂದಿರ್ತದೆ ಮಾರ್ರೆ, ಫೋನ್ ಮಾಡ್ಬೇಕಷ್ಟೇ. ಇಲ್ಲಿ ಐಟಮ್ ಹಾಕಿ ಮುಂದೆ ಊಟ ಮಾಡುವಲ್ಲಿ ಸಿಗ್ತೇನೆ ನಿಮಗೆ.
ಹೊರಗಿದ್ದಾರೆ.
ಆಗ ನಿಮ್ಮ ಹತ್ರ ಎಂತ ಹೇಳಿದೆ, ಅಲ್ಲಿ ಹಾಕ್ಬೇಡಿ ಅಂತ ಹೇಳಿದಲ್ಲ, ಕಷ್ಟ ನೋಡಿ ಈಗ. ಅದು ಎಲೆಯಲ್ಲಿ ಸಿಕ್ಕೊಳ್ತದೆ ನೋಡಿ, ಅಲ್ಲಿ ಬೆಲ್ಲ ಅಲ್ಲಿ ಸಿಕ್ಕ ಸಿಕ್ಕಾಕೊಂಡಿದೆ. ಬರ್ಬೇಕಾ?
ಬೇಡ, ಆಯ್ತಲ್ಲ.
ಹಾ, ಮತ್ತೆ ಅಲ್ಲಿ ಬೊಂಬೆ ರವೆ ಮೇಲೆ ಉಂಟು ನೋಡಿದ್ರಾ?
ಇಲ್ಲ
ಓ, ಇಲ್ಲಿ ರ್ಯಾಕಲ್ಲಿ ನೋಡಿ, ಮೇಲೆ ಮೇಲೆ.
ಇದಲ್ಲ,
ಹಾ, ಅದೇ ಅದೊಂದು ಹಾಕಿ, ರಪ್ಪ ಹಾಕಿ. ಇಲ್ಲಿ ಓ ಇಲ್ಲಿ ಒಂದು ಇಲ್ಲಿ ಹೋಟೆಲ್ ಇತ್ತು ಆ ಮೂಲೆಯಲ್ಲಿ, ಹೋಟೆಲ್ ಸುಪ್ರಿಯ ಅಂತ ಕಾಣ್ತುಂಟಲ್ಲ, ಅಲ್ಲಿ ಒಂದು ಹೋಟೆಲ್ ಇತ್ತು ಮಾರ್ರೆ, ಒಳ್ಳೇದಿತ್ತು. ಅಲ್ಲಿ ಶುದ್ಧ ಸಸ್ಯಾಹಾರಿ ಸಿಗ್ತಾ ಇತ್ತು. ಈಗ ಅಲ್ಲಿ ಸಹ ಬಂದಾಗಿದೆ. ಎಂತ ಅದಕ್ಕೆ ಹೇಳಿ ಬರ್ಬೇಕಾ ಅಂತ, ಬೇಡವಾ? ಬಿಲ್ ಕೊಟ್ಟೆ ಅಲ್ಲ?
ಇಲ್ಲಿ ಕೊಟ್ಟಿದ್ದೀವಿ.
ಹ್ಮ್. ಅಲ್ಲಿಂದ ಬಿಲ್ಲೆಲ್ಲ ತಕೊಂಡು ಬಂದು ನಮ್ಮ ಗಾಡಿಯನ್ನು ನೆರಳಿಗೆ ಹಾಕಿದ್ದೇವೆ. ಇಲ್ಲಿ ಉಂಟು ನೋಡಿ, ನೆರಳಿಗೆ ಹಾಕಿದ್ದೇವೆ. ಎಂತ
ಮೆಲ್ಲ ಮಾತಾಡೋದು, ಜಾಯ್ಸ್ ಮತ್ತೆ ರೆಕಾರ್ಡ್ ಅವರು
ಎಕೋಡಿದು ಇಲ್ಲಿ, ಅದಿರಲಿ, ಇಲ್ಲಿ ಗಾಡಿ ಹಾಕಿದ್ದೇವೆ. ಫಸ್ಟ್ ಇಲ್ಲಿ ಒಂದು ಸ್ವಾಮಿ ಅಜ್ಜ ಅಂತ ಬರ್ದಿದ್ದಲ್ಲ, ಹೋಟೆಲ್ ಸ್ವಾಮಿ ಅಜ್ಜ, ಅಲ್ಲಿ ಊಟ ಮಾಡುವ.
ಪೂರ
ಊಟ ಮಾಡ್ಲಿಕ್ಕೋಸ್ಕರ ನಾನು ಮತ್ತು ವಸಂತಣ್ಣ ಇಬ್ಬರು ಹೋಗ್ತಾ ಇದ್ದೇವೆ. ಫಸ್ಟ್ ಊಟ ಮಾಡಿ ಹೇಳ್ತೇನೆ ಹೇಗೆ ಉಂಟಂತ. ಊಟ ಎಲ್ಲ ಮಾಡಿ ಈಗ ಗಾಡಿ ಹತ್ರ ಹೋಗ್ತಾ ಇದ್ದೇನೆ. ಇದೆ ಇಲ್ಲಿ ಒಂದು ಹೋಟೆಲ್ ಸ್ವಾಮಿ ಅಜ್ಜ ಅಂತ ಉಂಟಲ್ಲ, ಅಲ್ಲಿ ಊಟ ಮಾಡಿದ್ದು. ನನಗೇನು ಅಷ್ಟೊಂದು ಒಳ್ಳೇದಂತ ಅನಿಸ್ಲಿಲ್ಲ, ಅವರ ಅವರೇಜ್ ಆಗಿತ್ತು, ಜಾಸ್ತಿ ಏನು ಹೇಳಿಕೊಳ್ಳುವಂಥದ್ದಂತ ಇಲ್ಲ. ಅದು ಸಹ ರೇಟ್ ಕೂಡ ಜಾಸ್ತಿ, ಬೆಂಕಿ ಥರ ಉಂಟು ರೇಟು. ಹಾಂ, ಎಂಬತ್ತು ರೂಪಾಯಿ ತಗೊಂಡ್ರು ಮಾರ್ರೆ, ಎಂಥದಕ್ಕೋ ಊಟಕ್ಕೆ ಎಂಬತ್ತು ಎಂಬತ್ತು ರೂಪಾಯಿ ಕೊಟ್ಟು ಊಟ ಮಾಡುವಷ್ಟು ಒಳ್ಳೇದಿಲ್ ಇರಲಿಲ್ಲ ನನಗೆ. ಆ ವಸಂತಣ್ಣನ ಹತ್ರ ಕೇಳುವ, ಬಂದರು ಅವರು, ಇಲ್ಲಿ ಬಂದರು. ವಸಂತಣ್ಣ, ಊಟ ಹೇಗಿತ್ತು? ಸಾಧಾರಣ ಇತ್ತು, ಚಂದ ಇರಲಿಲ್ಲ, ಸಾಧಾರಣ ಇತ್ತು. ಅಲ್ಲಿ ನಾವು ಮುಂಚೆ ಊಟ ಊಟ ಮಾಡ್ತಿದ್ವಲ್ಲ, ಅಲ್ಲಿ ಒಳ್ಳೆ ಒಳ್ಳೆ ಪದಾರ್ಥ ಎಲ್ಲ ಇತ್ತು ಮಾರ್ರೆ. ಅದು ಸಹ ರೇಟ್ ನಿಮ್ಮದು ಊಟಕ್ಕೆ ಎಷ್ಟು?
ಐವತ್ತು.
ಹ್ಞೂ, ಕಬಾಬಿಗೆ ಇಪ್ಪತ್ತೈದು ರೂಪಾಯಿ ತಗೊಂಡ್ರು, ಮುಳ್ಳಿನ ರಾಶಿ. ತೊಂದರೆ ಇಲ್ಲ, ಎಲ್ಲಿ ಎಲ್ಲ ಕಡೆ ಒಂದು ಟ್ರೈ ಮಾಡಬೇಕಲ್ಲ, ಅದಕ್ಕೋಸ್ಕರ ಟ್ರೈ ಮಾಡಿದ್ದು. ಈಗ ಇಲ್ಲಿಂದ ಸೀದಾ ಆಳದಂಗಡಿ ಕಡೆ ಹೋಗುವ ಬನ್ನಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.